ನಮಸ್ಕಾರ ಸ್ನೇಹಿತರೆ, ಸಿಹಿ ಸುದ್ದಿ, ಸಿಹಿ ಸುದ್ದಿ. ಯಾರು ಫಾಸ್ಟ್ಯಾಗ್ ಯೂಸ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲ ಒಂದು ಸಿಹಿ ಸುದ್ದಿ ಬಂದಿದೆ. ಅದೇನಂತ ಗೊತ್ತೀರಾ? ನ್ಯಾಷನಲ್ ಹೈವೇ ಅಥಾರಿಟಿಯಲ್ಲಿ ಬರುವಂತ ಟೋಲ್ಗಳು ಯಾರು ದಾಟ್ತೀರಾ ಅವ್ರಿಗೆಲ್ಲ ಒಂದು ವರ್ಷ 3000 ರೂಪಾಯಿ ಕಟ್ಬಿಡಿ, ಟೋಲ್ ದಾಟ್ಕೊಂಡು ಹೋಗಿ ಫ್ರೀಯಾಗಿ ಅಂತ ಹೇಳ್ತಾ ಇದ್ದಾರೆ. ಅದು ಅನುಕೂಲ. 200 ಟ್ರಿಪ್ ಕೊಟ್ಟಿದ್ದಾರೆ. 200 ಟ್ರಿಪ್, 200 ಟ್ರಿಪ್ ಅಂತ ಆವರೇಜ್ ಆಗಿ 15 ರೂಪಾಯಿ ಇಟ್ಕೊಂಡ್ರು ನಿಮಗೆ 3000 ರೂಪಾಯಿ ಹೊಟ್ಟೋಗುತ್ತೆ. ಇವಾಗ ಆಲ್ರೆಡಿ ನೀವು ಸುಮಾರು ದುಡ್ಡುಗಳು ಕಟ್ಟಿ ಕಟ್ಟಿ ಸುಸ್ತಾಗಿದ್ದೀರಾ. ಇದನ್ನ ಆಗಸ್ಟ್ 15ಕ್ಕೆ ಬಿಡುಗಡೆ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ನೀವು ಯೆಲ್ಲೋ ಬೋರ್ಡ್ ಅವರು ಆ ಪಾಸ್ ತಗೊಳ್ಳಿ, ನಿಮ್ಗೆ ತುಂಬಾ ಅನುಕೂಲ ಆಗುತ್ತೆ. ಆದ್ರೆ ವೈಟ್ ಬೋರ್ಡ್ ಅವ್ರು ಯೋಚನೆ ಮಾಡಬೇಕು. ಯಾಕಂದ್ರೆ ವೈಟ್ ಬೋರ್ಡ್ ಅವ್ರಿಗೆ 1500 ಮಾಡಿದ್ರೆ ಸೆಂಟ್ರಲ್ ಗೌರ್ಮೆಂಟ್ ತುಂಬಾ ಅನುಕೂಲ ಆಗಿರೋದು. ಅವ್ರು ಬರೀ ಯೆಲ್ಲೋ ಬೋರ್ಡ್ನೇ ಅವರು ಇದು ಆಧಾರವಾಗಿ ಇಟ್ಕೊಂಡಿದ್ದಾರೆ. ಅದಲ್ಲ, ವೈಟ್ ಬೋರ್ಡ್ ಅವ್ರು 1500 ಮಾಡಿದ್ರೆ ಅಪರೂಪಕ್ಕೆ ನಾವು ಹೋಗಿ ಓಡಾಡೋರ್ಗು ತುಂಬಾ ಲಾಸ್ ಆಗುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ಮೈಸೂರಿಗೆ ಹೋಗ್ಬೇಕಂದ್ರೆ 300 ರೂಪಾಯಿ ಬೀಳುತ್ತೆ ಹೋಗಕ್ಕೆ, ಮತ್ತೆ ಬರಕ್ 300 ರೂಪಾಯಿ, 600 ರೂಪಾಯಿ ಆಗೋಗುತ್ತೆ. ಮಂತ್ರಾಲಯಕ್ಕೆ ಹೋಗ್ಬೇಕು ಅನ್ನೇಳಿ 300 ಜಿಲ್ಲೆ 400 ರೂಪಾಯಿ ಬಿದ್ದೋಗುತ್ತೆ. ಆ ಕಡೆಯಿಂದ ಬರೋಕ್ 400 ರೂಪಾಯಿ ಆಗುತ್ತೆ. ಅದ್ರ ಬದಲಿಗೆ ವೈಟ್ ಬೋರ್ಡ್ ಅವ್ರಿಗೆ ಅಪರೂಪಕ್ಕೆ ಹೋಗ್ತಾರಲ್ಲ, ಅವ್ರಿಗೂ 150, 50%, 1500 ಅಂದಿದ್ರೆ ಆಗಿರೋದು. ಆ ಥರ ಮಾಡಿಲ್ಲ. ನೀವು ಯೋಚನೆ ಮಾಡಿ, ವರ್ಷ ಪೂರ್ತಿ ಓಡಾಡಿದ್ರೆ ನಿಮಗೆ 3000 ರೂಪಾಯಿ ಅಂತಲ್ಲ ಇದು. 200 ಟ್ರಿಪ್, ಒಂದು ಟೋಲ್ ದಾಟಿದ್ರೆ ಒಂದು ಟ್ರಿಪ್ಪು, ಎರಡು ಟೋಲ್ ದಾಟಿದ್ರೆ ಎರಡು ಟ್ರಿಪ್ಪು, ಇನ್ನೊಂದು ಟೋಲ್ ದಾಟಿದ್ರೆ ಮೂರು ಟ್ರಿಪ್ಪು. ಈ ದಿನ ಎಲ್ಲ 10 ಟೋಲ್ ದಾಟಿದ್ರೆ ಅಂದ್ರೆ 10, 200ರಲ್ಲಿ 10 ಮೈನಸ್ ಆಗಿರುತ್ತೆ, 190 ಉಳಿದಿರುತ್ತೆ. ನಾಳೆ ಒಂದು 20 ಟೋಲ್ ದಾಟ್ತೀರಾ, ಆ ಥರ ಮೈನಸ್ ಆಗ್ತಾ ಬರುತ್ತೆ. ಝೀರೋ ಆದಾಗ ನೀವು ಮತ್ತೆ ರೀಚಾರ್ಜ್ ಮಾಡಬೇಕಾಗುತ್ತೆ. ನಿಮಗೆ ತುಂಬಾ ಅನುಕೂಲ. ಫಾರ್ ಎಕ್ಸಾಂಪಲ್, ಈ ವೈಟ್ ಬೋರ್ಡೇ ಇಟ್ಕೊಂಡಿರ್ತೀರ ಕಾರ್ ಅಂತ ಇಟ್ಕೊಳ್ಳಿ, ನೀವು ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅಂತ ಇಟ್ಕೊಳ್ಳಿ, ಇಲ್ಲ ಎಲೆಕ್ಟ್ರಾನಿಕ್ ಸಿಟಿ, ಇನ್ಫೋಸಿಸ್, ವಿಪ್ರೋ ಆ ಕಡೆ ಇದೆಯಲ್ಲ, ಚಂದಾಪುರ ಆ ಕಡೆ ಕೆಲಸ ಮಾಡ್ತಾ ಇದ್ದೀರಾ ಅಂತ ಇಟ್ಕೊಳ್ಳಿ. ನೀವು ಆ ಟೋಲ್ ದಾಟಿ ಹೋಗ್ಬೇಕಾಗುತ್ತೆ. ಆ ಟೋಲ್ 45 ರೂಪಾಯಿ, 50 ರೂಪಾಯಿ ಇರ್ಬೋದು. 50 ಇಂಟು ಹಾಕಿ ಎಷ್ಟು ದಿನ ನಿಮಗೆ ಓಡಾಡಿರ್ತೀರಾ? ಅಪ್ ಅಂಡ್ ಡೌನ್ ಹೋಗಿ ಬಂತು ಅಂದ್ರೆ ನಿಮ್ಗೆ 100 ಚಿಲ್ಲರೆ ಬಿದ್ದೋಗುತ್ತೆ ಒಂದು ದಿನಕ್ಕೆ. 100 ಇಂಟು ಒಂದು ತಿಂಗಳಲ್ಲೇ ಹೊರ್ಟೋಗುತ್ತೆ 3000 ರೂಪಾಯಿ. ಅದ್ರ ಬದಲು ಇಟ್ಟು ಪಾಸ್ ತಗೊಳ್ಳಿ, ನಿಮ್ಗೆ ತುಂಬಾ ಅನುಕೂಲ ಆಗುತ್ತೆ, 200 ಟ್ರಿಪ್ ಸಿಗುತ್ತೆ. ಅದ್ರ ಬದಲು ವೈಟ್ ಬೋರ್ಡ್ ಯಾವುದೇ ಕಾರಣಕ್ಕೂ ಈ ತರ ಈ ಯೋಚನೆ ಮಾಡಕ್ ಹೋಗಬೇಡಿ. 3000 ರೂಪಾಯಿ ಲಾಸ್ಟ್ ಇಯರ್ ನೀವೇನಾದ್ರೂ 3000 ರೂಪಾಯಿ ಮೇಲೆ ರೀಚಾರ್ಜ್ ಮಾಡಿದ್ರೆ ಮಾಡಿಸಿ, ಇಲ್ಲ ಮಾಡ್ಸಕ್ ಹೋಗಬೇಡಿ. ಇದು ನಿಮ್ಗೆ ಇಷ್ಟ ಆಗಿದ್ದರೆ ಬೇಗ, ಆದಷ್ಟು ಬೇಗ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರಿಗೆ ತಲುಪಬೇಕೋ ಅವ್ರಿಗೆ ತಲುಪುತ್ತೆ ಅದು. ಅವರು ನಮ್ಗೆ ಏನಾದರೂ ಒಂದು ಪ್ಲಾನ್ ಮಾಡ್ತಾರೆ.